ನಮಸ್ಕಾರ ಸ್ನೇಹಿತರೆ, ಕಲರ್ಸ್ ಕನ್ನಡದಲ್ಲಿ ಇದೀಗ ಒಂದು ಧಾರಾವಾಹಿ ಮುಕ್ತಾಯ ಆಗ್ತಾ ಇದೆ. ಸೊ colors kannada ವಾಹಿನಿ ಹೊಸ ಹೊಸ ಧಾರಾವಾಹಿಗಳನ್ನು ನೀಡಿ ವೀಕ್ಷಕರನ್ನ ಮನೋರಂಜಿಸ್ತಾನೆ ಇರುತ್ತೆ. ಸೊ ಕಲರ್ಸ್ ಕನ್ನಡದಲ್ಲಿ ಹಲವಾರು ಧಾರಾವಾಹಿಗಳು 5 ವರ್ಷಕ್ಕಿಂತ ಹೆಚ್ಚು ಪ್ರಸಾರ ಕಂಡಿದ್ದನ್ನು ನಾವು ನೋಡಿದ್ದೀವಿ. ಇನ್ನೂ ಕೆಲ ಧಾರಾವಾಹಿಗಳು ಪ್ರಸಾರ ಆಗಿ ಕೆಲವೇ ತಿಂಗಳಲ್ಲಿ ಮುಕ್ತಾಯ ಆಗಿದ್ದೂ ಕೂಡ ಇದೆ. ಸೊ ಜನರು ಧಾರಾವಾಹಿಗಳನ್ನು ಹೇಗೆ ವೀಕ್ಷಿಸ್ತಾರೆ, TRP ಎಷ್ಟಿರುತ್ತೆ, ಇದೆಲ್ಲದರ ಆಧಾರದ ಮೇಲೆ ಧಾರಾವಾಹಿಗಳು ಪ್ರಸಾರ ಆಗತ್ತೆ. TRP ತುಂಬ ಕಡಿಮೆ ಇರುವಂಥ ಧಾರಾವಾಹಿಗಳು ತುಂಬ ದಿನ ಮುಂದುವರಿಸೋದಕ್ಕೂ ಆಗಲ್ಲ. ಯಾಕಂತಂದರೆ ಇಂತಹ ಧಾರಾವಾಹಿಗಳನ್ನು ಕಡಿಮೆ ಸಂಖ್ಯೆಯಲ್ಲಿ ಜನ ನೋಡ್ತಾ ಇರ್ತಾರೆ. ಸುಮ್ಮನೆ ಪ್ರೊಡಕ್ಷನ್ ಕಾಸ್ಟ್ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನು ಸ್ಟಾಪ್ ಕೂಡ ಮಾಡ್ತಾರೆ. ಇನ್ನು TRP ತುಂಬ ಚೆನ್ನಾಗಿದೆ ಅಂತಂದರೆ ಸಾಮಾನ್ಯವಾಗಿ ಧಾರಾವಾಹಿಗಳು 1 ವರ್ಷಕ್ಕೂ ಹೆಚ್ಚು ಕಾಲ ಪ್ರಸಾರ ಆಗುತ್ತೆ. ಹೀಗಾಗಿ ಧಾರಾವಾಹಿ ಮುಗಿಬೇಕಾ ಅಥವಾ ಮುಂದುವರಿಬೇಕಾ ಅನ್ನೋದನ್ನು ನಿರ್ಧರಿಸೋದು TRP ಆಗಿರುತ್ತೆ. ಸೊ ಇತ್ತೀಚೆಗಷ್ಟೇ ನೀವು ನೋಡ್ಬೋದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ ಮುಕ್ತಾಯ ಆಗುತ್ತೆ. ಅದರೊಂದಿಗೆ ಶುರುವಾದಂತಹ ಭಾಗ್ಯಲಕ್ಷ್ಮಿ ಧಾರಾವಾಹಿ ಕಂಟಿನ್ಯೂ ಆಗುತ್ತೆ. ಸೊ ಹೊಸ ಧಾರಾವಾಹಿ ಮುದ್ದು ಸೊಸೆ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಈಗ ಮತ್ತೊಂದು ಸೀರಿಯಲ್ ಶೀಘ್ರದಲ್ಲೇ ಮುಕ್ತಾಯ ಆಗುತ್ತೆ ಅನ್ನುವಂಥ ಸುದ್ದಿ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಹೌದು, ರಾಮಾಚಾರಿ ಧಾರಾವಾಹಿ ಮುಕ್ತಾಯ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ರಾಮಾಚಾರಿ ಧಾರಾವಾಹಿ ನಿಮಗೆ ಇಷ್ಟ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ ಇಷ್ಟ ಅನ್ನುವಂಥದ್ದು. ಸೊ ಹಾಗಾಗಿ ರಾಮಾಚಾರಿ ಧಾರಾವಾಹಿ ರಾಮ್ಜಿಯವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇದೆ ಸ್ನೇಹಿತರೆ. 700-800ಕ್ಕೂ ಹೆಚ್ಚು ಎಪಿಸೋಡ್ಗಳನ್ನು ಕಂಡಿರುವಂಥದ್ದು. ಆದರೆ ಈಗ ರಾಮಾಚಾರಿ ಧಾರಾವಾಹಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳನ್ನು ಕೊಡ್ತಾ ಇದೆ. ಸೊ ಇದನ್ನು ನೋಡಿದ್ರೆ ಧಾರಾವಾಹಿ ಎಂಡ್ ಆಗುತ್ತೆ ಅನ್ನುವಂಥದ್ದು ನಾವು ಗೆಸ್ ಮಾಡ್ಬೋದು. ಯಾಕಂತಂದರೆ ಇಲ್ಲಿ ಚಾರು ಆಗಿರ್ಬೋದು ಅಥವಾ ರಾಮಾಚಾರಿ ಆಗಿರ್ಬೋದು, ಮದುವೆ ವಿಚಾರವಾಗಿ ಎಷ್ಟು ಫೈಟ್ ಮಾಡ್ತಾ ಇದ್ದಾರೆ. ಸೊ ಚಾರು ಮತ್ತೆ ಕಮ್ಬ್ಯಾಕ್ ಆಗಿದ್ದಾರೆ, ಡೆವಿಲ್ ಲುಕ್ಕಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ರಗಡಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಚಾರು ಈ ಒಂದು ಕತೆಗೆ ಅಂತ್ಯ ಹಾಡ್ತಾರ ಅನ್ನುವಂಥದ್ದು. So in case problem solve ಆಯಿತು ಅಂತಂದರೆ ರಾಮಾಚಾರಿ ಚಾರು ಚೆನ್ನಾಗಿರ್ತಾರೆ. ಸೊ ಅಲ್ಲಿಗೆ ಕಥೆಯನ್ನು ಎಂಡ್ ಮಾಡ್ತಾರೆ. ಇದಕ್ಕೆ ಮುಖ್ಯವಾದಂಥ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಹೌದು, TRP ಚೆನ್ನಾಗಿ ಕೊಡ್ತಾ ಇದೆ. ಸಾಕಷ್ಟು ಬಾರಿ ನಂಬರ್ 1 ಸ್ಥಾನದಲ್ಲೂ ಕೂಡ ಇತ್ತು. ಆ್ಯಂಡ್ ಅನುಬಂಧ ಅವಾರ್ಡ್ಸಲ್ಲೂ ಕೂಡ ಸಾಕಷ್ಟು ಪ್ರಶಸ್ತಿಯನ್ನು ಪಡ್ಕೊಂಡಿತ್ತು. ರಾಮಾಚಾರಿ ಅಂತಂದರೆ ಸಾಕಷ್ಟು ಜನರಿಗೆ ಇಷ್ಟ ಕೂಡ ಇದೆ. ಆದರೆ ನಂದಗೋಕುಲ ಅನ್ನುವಂಥ ಧಾರಾವಾಹಿ ಪ್ರೋಮೋ ಕೂಡ ನೀವು ನೋಡಿರ್ಬೋದು. ಸೊ ಈ ಧಾರಾವಾಹಿ ಸದ್ಯದಲ್ಲೇ ಶುರುವಾಗುತ್ತೆ ಸ್ನೇಹಿತರೆ. ಇದಕ್ಕೆ ಸ್ಲಾಟ್ ಬೇಕು ಅಂತಂದರೆ ರಾಮಾಚಾರಿ ಮುಗಿಲೇಬೇಕಾಗತ್ತೆ. ಸೊ ಈಗಿನ ಕಥೆಯನ್ನು ನೋಡಿದ್ರೆ ರಾಮಾಚಾರಿ ಎಂಡ್ ಮಾಡುವಂಥ ಸಾಧ್ಯತೆ ಇದೆ. ಅದೇ ಸ್ಲಾಟ್ಗೆ ನಂದಗೋಕುಲ ಅನ್ನುವಂಥ ಧಾರಾವಾಹಿ ಬರುತ್ತೆ ಸ್ನೇಹಿತರೆ. ಸೊ ಯಾಕಂತಂದರೆ ನಂದಗೋಕುಲದ TRPಯನ್ನು ನೀವು ನೋಡ್ಬೋದು. ಒಬ್ಬ ತಂದೆ ಯಾವ ರೀತಿಯಾಗಿ ಕಷ್ಟಪಡ್ತಾರೆ, ಮಕ್ಕಳನ್ನು ಪ್ರೀತಿ ಕಡೆಗೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಷ್ಟೂ ಮಕ್ಕಳನ್ನು ಕಷ್ಟಪಟ್ಟು ಸಾಕುವಂಥ ತಂದೆಯ ಒಂದು ಕಥೆ ಆಗಿರುತ್ತೆ. ಸೊ ಎರಡು ಮನೆಯ ಒಂದು ಗಲಾಟೆಗಳನ್ನು ಕೂಡ ನೀವು ಪ್ರೋಮೋದಲ್ಲಿ ನೋಡ್ಬೋದು. ಸೊ ಈಗ ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ಸೆನ್ಸೇಷನನ್ನು ಕ್ರಿಯೇಟ್ ಮಾಡಿದೆ. ಎಲ್ಲರೂ ಕೂಡ ಈ ಧಾರಾವಾಹಿಯನ್ನು ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಯಾವಾಗ ಈ ಧಾರಾವಾಹಿ ಶುರುವಾಗುತ್ತೆ ಅನ್ನುವಂಥದ್ದು. ಯಾಕಂತಂದರೆ ರಾಮಾಚಾರಿಯನ್ನು ನೋಡಿದಾಗ, ಕಥೆ ನೋಡಿದಾಗ, ಕಥೆಯಲ್ಲಿ ಕೊಡುವಂಥ ಟ್ವಿಸ್ಟ್ಗಳನ್ನು ನೋಡಿದಾಗ ಬಹುಶಃ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಈ ಧಾರಾವಾಹಿ ಮುಗಿಬಹುದು ಅನ್ನುವಂಥದ್ದು. ಹಾಗಾಗಿ ಈ ಒಂದು ಸ್ಲಾಟ್ಗೆ ಈ ಧಾರಾವಾಹಿ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಸೊ ನಂದಗೋಕುಲ ಎರಡು TRP, ಎರಡು ಪ್ರೋಮೋಗಳನ್ನು ನೀವು ಈಗಾಗಲೇ ನೋಡಿರ್ಬೋದು ಸ್ನೇಹಿತರೆ. ಸೊ ಕಲರ್ಸ್ ಕನ್ನಡದಲ್ಲಿ ಹೊಚ್ಚ ಹೊಸ ಧಾರಾವಾಹಿ ರೆಡಿ ಆಗ್ತಿದೆ ಅಂತಂದರೆ ಅದು ನಂದಗೋಕುಲ. ಸೊ 2004ರಲ್ಲಿ ETV ವಾಹಿನಿಯಲ್ಲಿ ನಂದಗೋಕುಲ ಅನ್ನುವಂಥ ಧಾರಾವಾಹಿ ಪ್ರಸಾರ ಆಗಿತ್ತು. ಈ ಸೀರಿಯಲ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಹಾಗೆ ರಾಧಿಕಾ ಪಂಡಿತ್ ಒಟ್ಟಿಗೆ ಕಾಣಿಸಿದ್ರು. ಇದೀಗ ಇದೇ ಹೆಸರಿನಲ್ಲಿ ಕಲರ್ಸ್ ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಆರಂಭ ಆಗ್ತಾ ಇದೆ. ಇದೊಂದು ತುಂಬು ಸಂಸಾರದ ಕತೆ. ಸೊ ರಾಮಾಚಾರಿ, ದೃಷ್ಟಿಬೊಟ್ಟು, 100 ಜನ್ಮಕ್ಕೂ ಕತೆಗಳನ್ನು ನಿರ್ಮಾಣ ಮಾಡಿದಂಥ ನಿರ್ದೇಶಕ ಶ್ರವಂತ್ ಅವರು ಜಾಹ್ನವಿ ಫಿಲಮ್ ಎಂಪೈರ್ ನಿರ್ಮಾಣ ಮಾಡ್ತಿದೆ. ಸೊ ಬಹು ತಾರಾಗಣ ಇರುವಂಥ ಈ ಸೀರಿಯಲ್ನಲ್ಲಿ ಗಟ್ಟಿಮೇಳ ಧಾರಾವಾಹಿ ಖ್ಯಾತಿಯ ಅಭಿದಾಸ್, ಅಮೃತಧಾರೆ ಧಾರಾವಾಹಿಯ ಜೀವ ಪಾತ್ರಧಾರಿ ಯಶವಂತ್, ಅರವಿಂದ್, ಅಮೃತ ನಾಯ್ಡು, ವಿಜಯಚಂದ್ರ, ಕೃಷ್ಣಪ್ರಿಯಾ ಭಟ್ ಸೇರಿದಂತೆ ಸಾಕಷ್ಟು ಜನ ಇದ್ದಾರೆ. ಈಗಾಗಲೇ ಈ ಧಾರಾವಾಹಿಯ ಪ್ರೋಮೋ ಕೂಡ ನೋಡ್ಬೋದು. ಪ್ರತಿಯೊಬ್ಬ ತಂದೆಯ ಒಂದು ಮಕ್ಕಳನ್ನ ಹೀರೋ ಮಾಡೋಕ್ಕೆ ಹೋರಾಡುವಂತಹ ಪ್ರತಿಯೊಬ್ಬ ತಂದೆಯ ಕತೆ ಇದು ಅನ್ನುವಂಥ ಒಂದು ಟ್ಯಾಗ್ಲೈನ್ ಕೂಡ ನೋಡ್ಬೋದು. ತನ್ನ ಮೂರು ಗಂಡು ಮಕ್ಕಳನ್ನ ಜೀವನದಲ್ಲಿ ಹೀರೋಗಳನ್ನಾಗಿ ಮಾಡೋದಕ್ಕೆ ಹೊರಟಂತಹ ಅಪ್ಪನ ಕತೆ. ಸಾಕಷ್ಟು ಕನಸುಗಳೊಂದಿಗೆ ಚಿಕ್ಕಂದಿನಿಂದ ಬಹಳ ಪ್ರೀತಿಯಿಂದ ತನ್ನ ಮೂವರು ಗಂಡು ಮಕ್ಕಳನ್ನ ಬೆಳೆಸುವಂಥ ಅಪ್ಪನ ಮಾತಿನಂತೆ ಮಕ್ಕಳು ನಡೀತಾರ ಅನ್ನುವಂಥದ್ದೇ ಇದೊಂದು ಕತೆ ಸ್ನೇಹಿತರೆ. ತಮಿಳಿನ ಪಾಂಡಿಯನ್ ಸ್ಟೋರ್ ಸೀರಿಯಲ್ನ ರೀಮೇಕ್ ಸ್ನೇಹಿತರೆ. ಇದು ತೆಲುಗಿನಲ್ಲೂ ಕೂಡ ಪ್ರಸಾರ ಆಗಿದೆ. ಸೊ ಹಾಗಾಗಿ ಈಗ ಕನ್ನಡದಲ್ಲಿ ರೀಮೇಕ್ ಮಾಡಲಾಗಿದೆ. ಸೊ ಈ ಒಂದು ಧಾರಾವಾಹಿಗೋಸ್ಕರ ರಾಮಾಚಾರಿ ಧಾರಾವಾಹಿ ಎಂಡ್ ಆಗುತ್ತೆ ಅನ್ನುವಂಥ ವಿಚಾರ ಕೇಳಿ ಬರ್ತಾ ಇದೆ. ಸೊ ರಾಮಾಚಾರಿ ಧಾರಾವಾಹಿ ಎಂಡ್ ಆಗಬೇಕಾ? ನಿಮ್ಮ ಅಭಿಪ್ರಾಯ ಏನು? ರಾಮಾಚಾರಿ ಧಾರಾವಾಹಿ ಇಷ್ಟನಾ? ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.